ತಾಲೂಕು ಸರ್ಕಾರಿ ನೌಕರರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಕರ್ನಾಟಕ ಸರ್ಕಾರಿ ಎಲ್ಲ ನೌಕರರು ನಮ್ಮ ನಮ್ಮ ಇಲಾಖೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡಬೇಕು. ಕರ್ನಾಟಕ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜ ಚುಮ್ಮನ್ನ ಅವರ್ ಹೇಳಿಕೆ. ನೂತನವಾಗಿ ಆಯ್ಕೆಯಾದ ಸದಸ್ಯರು ಎಲ್ಲ ನೌಕರರ ಭರವಸೆ ಮತ್ತು ಆಶ್ವಾಸನೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಬೇಡಿಕೆ ಈಡೇರಿಕೆಗಾಗಿ ಎಲ್ಲ ನೌಕರರು ಬೆಂಬಲ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಾಗರಾಜ ಜುಮ್ಮಾನ್ನ ಅವರು ಹೇಳಿದರು. ಪಟ್ಟಣದ ಬುದ್ಧ ಬಸವ ಅಂಬೇಡ್ಕರ್ ಭವನದಲ್ಲಿ ನಡೆದ ಕರ್ನಾಟಕ ರಾಜ್ಯ ನೌಕರರ ಸಂಘದ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳು ಹಾಗೂ ನಿರ್ದೇಶಕರ ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಬಳಿಕ ಸಮಾರಂಭದ ಮುಖ್ಯ ಅತಿಥಿಗಳಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮನಗೌಡ ಪಾಟೀಲ್ ಮಾತನಾಡಿ, ನಾವೆಲ್ಲರ ನೌಕರರು ಒಟ್ಟಾಗಿ ನಮ್ಮ ನಮ್ಮ ಇಲಾಖೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ಪ್ರಗತಿಯ ಪ್ರತಿಫಲ ಎಂದು ಭಾವಿಸಬೇಕಾಗುತ್ತದೆ. ನಂಜುಂಡಪ್ಪ ವರದಿಯಲ್ಲಿ ಯಲಬುರ್ಗಾ ತಾಲೂಕು ಹಿಂದುಳಿದ ಪ್ರವೇಶ ಪ್ರದೇಶ ಎಂದು ಗುರುತಿಸಲಾಗಿದೆ. ಆ ಹಣೆಪಟ್ಟಿಯಿಂದ ದೂರವಾಗಲು ಒಟ್ಟಾರೆ ನೌಕರರು ಉತ್ತಮ ಕೆಲಸ ಮಾಡಬೇಕು ಎಂದು ಹೇಳಿದರು. ನಂತರ ಕರ್ನಾಟಕ ರಾಜ್ಯ ನೌಕರರ ಸಂಘದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಿದ್ದಲಿಂಗಪ್ಪ ಶಾಗೋಟಿ ಮಾತನಾಡಿ, ನಮ್ಮ ಯಲಬುರ್ಗಾ ನೌಕರರ ಸಂಘದಿಂದ ಮೂವತ್ನಾಲ್ಕು ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಅವಿರೋಧ ಆಯ್ಕೆಯಾಗಿದ್ದಾರೆ. ಚುನಾವಣೆಯಲ್ಲಿ ಮೂವತ್ನಾಲ್ಕು ಮಂದಿ ಆಯ್ಕೆ ಮಾಡಿದ ಎಲ್ಲ ಇಲಾಖೆ ನೌಕರರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಎಂದು ಹೇಳಿದರು. ಈ ಸಮಾರಂಭದಲ್ಲಿ ರಾಜ್ಯ ಹಾಗೂ ಜಿಲ್ಲಾ, ತಾಲೂಕು ವಿವಿಧ ಎಲ್ಲ ಇಲಾಖೆಯ ಅಧಿಕಾರಿಗಳು, ನೂತನ ಪದಾಧಿಕಾರಿಗಳು, ನೌಕರರು ಉಪಸ್ಥಿತರಿದ್ದರು. C A Adi, N K S T V four news, Yelburga.
ವಿನಯಪೂರ್ವಕವಾಗಿರ್ತಕ್ಕಂಥ ರಿಕ್ವೆಸ್ಟ್ ಏನಂತಂತಂದ್ರೆ, ಒಂದು ಭಾಗದ ಪ್ರಗತಿ ಅಥವಾ ಒಂದು ಭಾಗದ ಅಭಿವೃದ್ಧಿ ಅಂತಂತಂದ್ರೆ ನಾವೆಲ್ಲರೂ ಒಟ್ಟಾಗಿ ಸೇರಿ ಕೆಲಸ ಮಾಡಿದ್ರೆ ಪ್ರತಿ ಫಲಿತಾಂಶ ಅಥವಾ ಪ್ರತಿಫಲ ಅಂತ ಭಾವಿಸ್ಕೋಬೇಕಾಗ್ತದೆ. ಆ ನಿಟ್ಟಿನೊಳಗೆ ಇವತ್ತೇನು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಅವಧಿಗೆ ಶಾಗೋಟಿಯವರ ನೇತೃತ್ವದಲ್ಲಿ ಏನು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಮೂವತ್ನಾಲ್ಕು ಜನರ ಏನು ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘ ಇದೆ, ಆ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆಯಲ್ಲಿ ನಾವೇನು ಇಷ್ಟೆಲ್ಲಾ ಇಲಾಖೆಗಳೆಲ್ಲರೂ ಸೇರಿ ಇವತ್ತು ಸಂಘವನ್ನು ಮಾಡ್ಕೊಂಡಿವಿ. ನಾವೆಲ್ಲರೂ ಒಟ್ಟಾಗಿ ಶ್ರಮಿಸೋದ್ರ ಮೂಲಕ ಒಟ್ಟಾಗಿ ಯಲಬುರ್ಗಾ ತಾಲೂಕಿನ ಎಲ್ಲಾ ರೀತಿಯ ಸರ್ವಾಂಗೀಣ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಬೇಕಾಗಿರ್ತಕ್ಕಂಥದ್ದು ಇವತ್ತಿನ ಅನಿವಾರ್ಯತೆ ಇದೆ. ಇಷ್ಟೊತ್ತವರೆಗೂ ಶಾಗೋಟಿ ಅವರು ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕೋರ್ಟ್ಗಳನ್ನ ಮಾಡೋದ್ರ ಮೂಲಕ ನಮ್ಮೆಲ್ಲರಿಗೂ ತಮ್ಮ ಏನು ನಿರೀಕ್ಷೆಗಳು, ತಮ್ಮ ಕನಸುಗಳು ಏನು ಅಂತ ಅನ್ನೋದನ್ನ ಬಹಳಷ್ಟು ಸವಿಸ್ತರವಾಗಿ ಹೇಳಿರ್ತಕ್ಕಂಥದ್ದು. ಆದ್ರಿಂದ ಅಂತ ಕನಸುಗಳು ನನಸಾಗ್ಬೇಕಾಗಿತ್ತಂತಂದ್ರೆ ಒಟ್ಟಾಗಿ ಸರ್ಕಾರಿ ನೌಕರರು ಯಾವ್ಯಾವ ಇಲಾಖೆಯೊಳಗೆ ನಾವೆಲ್ಲರೂ ಕೆಲಸ ಮಾಡ್ತೀವಿ, ನಮ್ಮ ನಮ್ಮ ಇಲಾಖೆಯ ಕೆಲಸಗಳನ್ನ, ಕರ್ತವ್ಯಗಳನ್ನ ಅಚ್ಚುಕಟ್ಟಾಗಿ ಮಾಡೋದ್ರ ಮೂಲಕ ಯಲಬುರ್ಗಾ ತಾಲೂಕಿನ ನಮ್ಮ ಕರ್ನಾಟಕ ರಾಜ್ಯ ನೌಕರರ ಸಂಘ ರಾಜ್ಯ ಮಟ್ಟಕ್ಕೆ ಮಾದರಿ ಆಗ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ನಿರೀಕ್ಷೆ. ಸೊ ಆ ನಿಟ್ಟಿನೊಳಗ ಎಲ್ಲಾ ಇಲಾಖೆಯವರು ನಿಮ್ ಜೊತೆಗಿರ್ತೀವಿ, ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಒಟ್ಟು ಮಾದರಿಯಾಗಿರ್ತಕ್ಕಂಥ ಕೆಲಸ ಯಲಬುರ್ಗಾ ತಾಲೂಕಿನಲ್ಲಿ ಆಗ್ಲಿ.
ಆಗಬೇಕಾಗತ್ತೆ. ನಾವೆಲ್ಲ ಸರ್ಕಾರಿ ನೌಕರರು ಅಧ್ಯಕ್ಷರಿಗೆ ಶಕ್ತಿಯನ್ನು ತುಂಬಬೇಕಾಗಿದೆ.
ಇವತ್ತು ಅಧ್ಯಕ್ಷರು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಹೋರಾಟ ಆಗಲಿ, ಸಮಸ್ತ ಸರ್ಕಾರಿ ನೌಕರರು ಬೆಂಬಲ ನಿಭಾಯಿಸಲಿಕ್ಕೆ, ಅಧ್ಯಕ್ಷ ನಿಭಾಯಿಸಲಿಕ್ಕೆ ತಾವು ಕಾರಣೀಕರ್ತರಾಗ್ತೀರಿ. ಅವರೊಂದು ಮಾತು ಹೇಳಿದ್ರೆ ಮಾತಾಡ್ತಾ ಇಲ್ಲಿ ಎಲ್ಲರೂ ಅಧ್ಯಕ್ಷರು, ನಿಜವಾಗ್ಲೂ ಅದು ಅರ್ಥಪೂರ್ಣವಾದ ವಾಕ್ಯ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ನೀವೆಲ್ಲರೂ ಅಧ್ಯಕ್ಷರಾಗಿ ಕೆಲಸ ಮಾಡಿದಾಗ ಸರ್ಕಾರಿ ನೌಕರ ಸಂಘಟನೆಗೆ ಒಂದು ಶಕ್ತಿ ಬರುತ್ತೆ.